Hello everyone, welcome to Preity's Silks. So ಈ ವಿಡಿಯೋಲಿ pure Mysore crepe silks mango border sarees ತೋರಿಸ್ತಾ ಇದ್ದೀನಿ. ನಾನು ಉಟ್ಕೊಂಡಿದ್ದೀನಲ್ಲ ಈ ಥರದ್ದು ಸೂಪರ್ ಆಗಿದೆ. One twenty gram thickness sarees ನೀವೇ ನೋಡ್ತಿದ್ದೀರಾ. ನಂಗಂತೂ ಸಖತ್ ಇಷ್ಟ ಆಯಿತು. ನೆವಿ ಬ್ಲೂ ಕಲರ್ ಕಾಂಬಿನೇಷನ್. ನೀವು sing single colour same blouse ಆದರೂ ಹಾಕಿ ಪೇರ್ ಆದರೂ ಮಾಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ one twenty gram thickness sarees. So ಇದ್ರ ಏನೇನು ಕಲರ್ಸ್ ಇದೆ ನೋಡೋಣ ಬನ್ನಿ. ಸೊ ಫಸ್ಟ್ ಒನ್ ಇದು. ಇದ್ರ ಪ್ರೈಸ್ ರೇಂಜ್ ಬಂದು ನಿಮಗೆ ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ, nine three seven zero, nine thousand three seventy. So first one ಈ ಥರ ಲೈಟ್ ಶೇಡ್ ಬರುತ್ತೆ ನಿಮಗೆ, ಮಾವ್ ಕಲರ್ ಥರ, ಲೈಟ್ ವೈನ್ ಕೂಡ ಅಂತೀವಿ. ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ, ಹೆವಿ ಬರುತ್ತೆ ನಿಮಗೆ ಸ್ಯಾರೀಸ್ ಎಲ್ಲ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಅಂದರೆ ಪ್ಯೂರ್ ಸಿಲ್ಕ್ ಸೆಮಿ ಸರಿ, ಬಟ್ ಎಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಇರುತ್ತೆ. ಸೊ ನೆಕ್ಸ್ಟ್ ಲ್ಯಾವೆಂಡರ್, ಇದು ಬ್ರೌನಿಶ್ ವೈನ್, ಇದು ಪೇಸ್ಟಲ್ ಶೇಡ್ ಗ್ರೀನಿಶ್ ಅಲ್ಲಿದೆ. Next purple, bottle green, maroon, royal blue, light pink, red, ಇದು brown brownish wine, dark pink. So ಇಷ್ಟು ಕಲರ್ಸ್ ಇದೆ. ನೀವು ನೋಡ್ತಿದ್ದೀರಲ್ಲ ಸ್ಯಾರಿ, ಸ್ಯಾರಿ ಸೂಪರ್ ಆಗಿದೆ ಅಂತ ನಂಗೆ ತುಂಬಾ ಇಷ್ಟ ಆಯ್ತು. ಇದು navy blue and purple mix ಇರೋ ಕಾಂಬಿನೇಷನ್ ಇದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್. ಸೊ ಈ ತರ ಸೆರಗ್ ಬರುತ್ತೆ, ಸಿಂಪಲ್ ಆಗಿರುತ್ತೆ ಸೆರಗು, ಸುಮ್ಮನೆ ಲೈನ್ಸ್ ಸೆರಗಷ್ಟೇ. ಸೊ ವೇರ್ ಮಾಡಿದಾಗ ನಿಮ್ಗೆ ಆ ಕಲರು, ಆ ಶೈನ್, ಆ ಟೆಕ್ಸ್ಚರ್ಗೆನೆ ಸಖತ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಸೊ ಸ್ಯಾರಿ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಬೇಗ ಬುಕಿಂಗ್ ಮಾಡ್ಕೊಂಡು ನಿಮ್ಮ ಮನೆಗೆ ತರಿಸ್ಕೊಳ್ಳಿ. ಬಾಯ್.